ಗೊತ್ತಲ್ಲ, ತಾಜ್ ಮಹಲ್ ಅಂದರೆ ಎಲ್ಲ ನೆನಪಾಗೋದು ಪ್ರೀತಿ, ಪ್ರೀತಿಗೋಸ್ಕರ ಕಟ್ಟಿರೋದು ಅಂತಾರೆ. ಇದೇ ನೋಡಿ ಆ ತಾಜ್ ಮಹಲ್. ತಾಜ್ ಮಹಲಲ್ಲಿ ಮೂರು ಗೇಟ್ಗಳಿದೆ. ಮೂರು ಗೇಟಲ್ಲಿ ಇದು ಒಂದು ಗೇಟು. ಇನ್ನು ನಮ್ಮ ಅಣ್ಣ ನಿಂತ್ಕೊಂಡು ನೋಡ್ತಾವನೆ ಕ್ಯಾಮ್ರಾ ಗಿಮ್ರಾ ಹಿಡ್ಕೊಂಡು. ನೋಡು, ತಾಜ್ ಮಹಲ್ ಯಾವ ಥರ ಐತೆ ಏನು ಅಂತ ಹೇಳ್ಬಿಟ್ಟು ಬ್ಲೂ ಪ್ರಿಂಟ್ ಈ ಥರ ಇದೆ, ಈ ಥರ ಅಂತ. ನೋಡಿ ತಾಜ್ ಮಹಲ್ ಎಲ್ಲ ನಮ್ಮ ಫ್ರೆಂಡ್ಸ್ ಕೂಡ ಮುಂದೆ ಹೋಗ್ತವ್ರೆ. ಫಾರಿನರ್ಸು ಎಲ್ಲರೂ ತುಂಬೋಗಿದ್ದಾರೆ ಜನ. ಇಲ್ಲಂತೂ ಬೋರ್ಡ್ ಹಾಕಿದ್ದಾರೆ ತಾಜ್ ಮಹಲ್ ಅಂತ. ನೋಡಿ, ತಾಜ್ ಮಹಲ್ ಬಂದು ಗೊತ್ತಲ್ಲ, ಅಮೃತ ಶಿಲೆಗಳಿಂದ ಮಾಡಲಾಗಿದೆ. ಆಗ್ರಾದ ಯಮುನಾ ದಂಡೆಯಲ್ಲಿರೋದು ಈ ತಾಜ್ ಮಹಲ್. ತಾಜ್ ಮಹಲ್ನ ಶಹಜಹಾನ್ ತನ್ನ ಪ್ರೇಯಸಿಗಾಗಿ ಕಟ್ಟಿರೋದು. ಎಲ್ಲರೂ ಹೇಳ್ತಾರೆ ತಾಜ್ ಮಹಲ್ಲು ಇದು ಪ್ರೇಯಸಿಗಾಗಿ ಕಟ್ಟಿರೋದಲ್ಲ, ಇದು ಬಂದು ದೇವಸ್ಥಾನ, ನಮ್ಮ ಶಿವನ ದೇವಸ್ಥಾನ ಇರೋದು ಅಂತ. ಇದೇ ತಾಜ್ ಮಹಲಲ್ಲಿ, ತಾಜ್ ಮಹಲ್ ಕೆಳಗಡೆ ಹೇಳ್ತಾರೆ ನಮ್ಮ ಶಿವನ ದೇವಸ್ಥಾನ ಇರೋದು, ಶಹಜಹಾನು ಅದ್ರ ಮೇಲೆ ಇದು ಮಾಡಿರೋದು, ಮಮತಾಜ್ ಸಮಾಧಿ ಕಟ್ಟಿರೋದು ಅಂತ. ಇದೇ ನೋಡಿ ಆ ತಾಜ್ ಮಹಲ್ 40 ಎಕರೆ ನೋಡ್ಗುರು ಎಷ್ಟೈತೆ, 40 ಎಕರೆದಲ್ಲಿ ಕಟ್ಟಿದ್ದಾರೆ ಈ ತಾಜ್ ಮಹಲ್ನ. ಬರೋಬ್ಬರಿ 20,000 ಕೂಲಿ ಕಾರ್ಮಿಕರು, ಕಡಿಮೆ ಅಂತೂ ಇಲ್ಲ, 20,000 ಕೂಲಿ ಕಾರ್ಮಿಕರು ರಾತ್ರಿ ಹಗಲು ಅಂತ ನೋಡಿದೆ ಕಷ್ಟ ಬಿದ್ದು ಕಟ್ಟಿದ್ದಾರೆ. ಈ ತಾಜ್ ಮಹಲ್ ನೋಡಿದ್ರೆ ಮೈಯೆಲ್ಲ ಜುಮ್ ಅನಿಸ್ತದೆ. ಈ ತಾಜ್ ಮಹಲ್ನ ರಾಜಸ್ಥಾನದಿಂದ ತಂದಿದ್ದ ಕಲ್ಲುಗಳನ್ನ, ಅದೇ ಕಲ್ಲುಗಳನ್ನ ರಾಜಸ್ಥಾನದಿಂದ ಇಲ್ಲಿ ತಂದು ಕಟ್ಟಿ ಇವಾಗಲೂ ಮಳೆ ಗಾಳಿಗೆ ಯಾವ ಥರ ಐತೆ ಅಂತ. ಮಳೆ ಗಾಳಿಗೆ ಇದೇ ಕಂಬಗಳು ನೋಡಿ, ಈ 4 ಕಂಬ ಐತಲ್ಲ, ಈ 4 ಕಂಬ ಬಂದು ತಾಜ್ ಮಹಲ್ಗೆ ಆಪೋಸಿಟ್ ಬೆಂಡಾಗಿರ್ತವೆ. ಏನಕ್ಕಂದರೆ ಈ ಭೂಕಂಪ ಆ ಥರ ಏನಾದರೂ ಬಂದರೆ ತಾಜ್ ಮಹಲ್ ಮೇಲೆ ಬೀಳಬಾರ್ದು ಆ ಕಂಬಗಳಂತ ಹೇಳ್ಬಿಟ್ಟು 4 ಕಡೆಯೂ ಬೆಂಡಾಗಿರ್ತವೆ. ಆ ಕಾಲದಲ್ಲಿ ಇಂಜಿನಿಯರ್ಸ್ ಯಾವ ಥರ ಕಟ್ಟಿದ್ದಾರೆ ಅಂತ ನೋಡಿ. ಇದೇ ತಾಜ್ ಮಹಲು. ನೋಡ್ತಾ ಇದ್ದರೆ ಜುಮ್ ಅಂತದೆ. 120 ರೂಮ್, 22 ಬಾಗಿಲು ಐತಂತೆ. ನೋಡ್ಗುರು, ಆವಾಗಲೇ ಯಾವ ರೇಂಜಾಗಿ ಕಟ್ಟವ್ರೆ. ಇಂಜಿನಿಯರ್ಸ್ಗೆ ಹೇಳ್ಬೇಕು, ಮಸ್ತ್ ಕಟ್ಟಿದ್ದಾರೆ. ಇವಾಗಲೂ ಮಳೆ ಗಾಳಿಗೆ ಅಷ್ಟೇ ಚಂದವಾಗೈತೆ. ಒಂದ್ಸಲ ಆದರೂ ವಿಸಿಟ್ ಮಾಡಿ, ಖುಷಿ ತರುತ್ತೆ, ಲೈಫಲ್ಲಿ ನೆಮ್ಮದಿ ಇರ್ತದೆ. ಒಂದ್ಸಲ ಅದ್ರ ಮುಂದೆ ಕೂತು ನಿಮ್ಮ ಪ್ರೇಯಸಿಯನ್ನು ನೆನೆಸ್ಕೊಳ್ಳಿ ಸಾಕು. ನಿಮಗೆ ಈ ವಿಡಿಯೋ ಇಷ್ಟವಾದರೆ please subscribe my channel. Thank you.